ಅದಿಲ್ಲ, ಆರ್ನೊಂಜಿ ಫೋಟೋ ದೆಪ್ಪಂದು ಜಯಣ್ಣ ಬಲ್ಲೆ.
ಹಾಂ, ಮತ್ತೆ.
ಆರ್ನೊಂಜಿ ಫೋಟೋ.
ತಂದೆ ಆರು ಫೋಟೋ ದೆಪ್ಪಿಯರ ಮಾತ್ರ ತಂದೆ.
ನಮಸ್ತೆ ಮಾತಾಡಿಲ್ಲ, welcome back my YouTube channel Nishesvlogs. Friends, ಇನಿ ಆಟಿದ ಕೂಟ ಒಂಜಿ ಕಾರ್ಯಕ್ರಮ. ಸವಿಹೃದಯದ ಕವಿಮಿತ್ರರು ಬಳಗ ಪೆರ್ಲ ಬೊಕ್ಕ ಸಮತಾ ಸಾಹಿತ್ಯ ವೇದಿಕೆ ಪಾಣಾಜೆ ಮಕ್ಕಳನ್ನ ಜಂಟಿ ಆಶಯಡು ನಡಪನಂಚಿನ ಒಂಜಿ ಕಾರ್ಯಕ್ರಮ. ಅವು ಎಂಚಿನ ಮಾತ ನಡತಂಡು, ವಾ ತೆನಸಿತ್ತಂಡು ಮಾತೆಲ್ಲ ನಮ್ಮ ತೂವೊಂದು ಬರ್ಕ.
ಮತ್ತೆ ಎನ್ನ ಸಮನ್ವಯದ ಏನೊಂದು ಚಾನೆಲ್ ನಡ್ಕೊಂಡು ಅವೇ ಆಜಿನೋದನೆ ಕಾರ್ಯಕ್ರಮ ಮೂಡುಬಿದ್ರೆ ವೇದಿಕೆ ಮಾಡ್ತೇನೆ ಬೆಂಗಳೂರು ಯಾನೆ ಮತ್ತೆ ಯಾನೆ ಮಲ್ಪೆರೆ ಅನಿವಾರ್ಯ ಹುಟ್ಟು ಆಕಸ್ಮಿಕ ಅನ್ನೋದು.
ಯೂಟ್ಯೂಬರ್ ಪೋಡಿ ಇಲ್ಲಿ ಕವನ ಸಂಕಲನ ಮಾಡ್ತೀವಿ. ಪಂಡೆ ಮಣ್ಣದ ಋಣ ಮಾಣೆ ಮಾಣೆ ಬಿಡುಗಡೆ. ಋಣ ಮಾತ್ರ ಉಂಟು. ದೇವ ಮಾತ್ರ.
ತಿಂಗಳು ಪಗ್ಗು, ಬೇಸ, ಕಾರ್ತೆಲ್, ಆಟಿ, ಸೋನೋ, ನಿರ್ನಾಲೋ, ಬೋಂತೆಲ್, ಜಾರ್ತೆ, ಪೆರಾರ್ತೆ, ಪೊನ್ನಿ, ಮಾಯಿ, ಸುಗ್ಗಿ ಇಂಚ ತುಳುಟು 12 ತಿಂಗಳುಂಡು. ತುಳುವೆರೆಗ್ ಬಿಸುಡ್ದು ಬೊಕ್ಕ ಹೊಸ ವರ್ಷ ಸುರು ಆಪುಂಡು. ಪಗ್ಗುದ ದುಂಬು ಬೇಸೆದ ಬೆಪ್ಪು, ಕಾರ್ತ್ಯೋಲ್ದ ಬರ್ಸನ ಮುಗಿತದ ಕಾರು ದೀಪನ ತಿಂಗಳು. ಬರ್ಸ ತುಂಬುದ ಬೆರೆಕೆಟ್ಟ ಬರ್ತಿ ಸೀಕ್ ಸಂಕಟದ ಜನಕುಲೆಗ್ ತನ್ಕುಲೆ ಸರ್ರನ್ನು ಒಡ್ಡುನಂಚಿನ ತಿಂಗಳು ಆಟಿ ತಿಂಗಳು. ಅವೇ ನಮ್ಮ ಈ ಆಟಿ ತಿಂಗಳು. ತುಳುವ ಕಾಲೊಡ್ದೆಂದು ತೂಂಡ ತೆರಿಯು ಆಟಿಡೊಂಜಿ ರಡ್ಡು ದಿನ ಜಾಸ್ತಿ ಉಪ್ಪುಂಡು. ಅಂಚಾದ ಇನಿತ ಆಟಿಡೊಂಜಿ ದಿನ ನಮ್ಮ ಮಾತೆಲ್ಲ ಸೇರೊಂದ ಈ ಕಾರ್ಯಕ್ರಮದ ಮಾತೆಲ್ಲ ಪ್ರೀತಿ ಎತ್ಕೊಂಡಿಲ್ಲ. ಈ ಕಾರ್ಯಕ್ರಮದ ಮಾತೆಲ್ಲ ಪ್ರೀತಿ ಎತ್ಕೊಂಡಿಲ್ಲ.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ವಿಶ್ರಾಂತ ಪ್ರಾಧ್ಯಾಪಕರು ನಮ್ಮ ವೇದಿಕೆಗಳಲ್ಲಿ ಆರೇನು ನಮ್ಮ ಮಾತೆಲ್ಲ ಪ್ರೀತಿಯಿಂದ ಎತ್ಕೊಳ್ಳುವ ಕಾರ್ಯಕರ್ತರು ಶ್ರೀ ಬಿ ಪಿ ಶ್ವೇತರ್ ಮೇರನ್ನು ಪ್ರೀತಿಯ ಕಾರ್ಯಕ್ರಮ ಎತ್ಕೊಳ್ಳುವ. ಅಂಚನೆ ಈ ಕಾರ್ಯಕ್ರಮದಲ್ಲಿ ಆಟಿಕೂಟದ ಬಗ್ಗೆ ಉಪನ್ಯಾಸ ಕೋರಿರುವ ಶ್ರೀಮತಿ ವಿಜಯಲಕ್ಷ್ಮಿ ಕಟೀಲ್, ಡಾಕ್ಟರ್ ರತ್ನಾಕರ ಮಲ್ಲಮೊಲೆಯಾರು, ಲೇಖಕರು, ಸಂಶೋಧಕರು, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಕಾಲೇಜು ಕಾಸರಗೋಡು, ಕನ್ನಡ ವಿಭಾಗ ಕಾರ್ಯಕ್ರಮದ ಮೋಕೆ ನಮ್ಮ ಜೊತೆ ಸೇರಂದರು. ಅಂಚನೆ ಸಾಹಿತ್ಯ ಬಂಧುలు ಮಾತ್ರ ಮುಲ್ಪ ಸೇರಿದ ನೆಕ್ಲೆ ಪೂರ ಒಂಜೇ ಪಾತ್ರಗಳು ಈ ಸಂದರ್ಭದ ಸ್ವಾಗತ.
ಆತ್ಮೀಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಆತ್ಮೀಯರೇ, ಆಟಿಕೂಟ ಎನ್ನುವಂಥದ್ದು ಒಂದು ಗುರುವಿನ ಛಾಯೆ ಇದ್ದ ಬೆಂಜಿ. ಅದು ಯಾಕೆ ಹಾಗೆ ಅಂದರೆ, ಅದು ಬಹುಶಃ ಮುಖ್ಯವಾದಂಥ ನಕ್ಷತ್ರಗಳ ಆಕಾರ ಹಾಗೆ ಬರ್ತದೆ ಅಂತ, ಹಾಗೆ ವೃಶ್ಚಿಕ, ಧನು, ಮಕರ ಅಂತೆಲ್ಲ ಹಾಗೆ ಹೆಸರಿಟ್ಟಿದೆ. ಹಾಗೆ ಇದು ಕರ್ಕಟಕ ತಿಂಗಳು. ಬೆನ್ ಎನ್ನುವಂಥ ಧಾತುವಿನಿಂದ ಬೆನ್ನಿ, ಬೆನ್ಪುಣೆ, ಬೆಂದು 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 ಬೆಂದು, ನನ್ನ ಅಮ್ಮ ಹೇಳ್ತಾ ಇದ್ರು, ಬೆಂದು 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 ಸುಣ್ಣ ಅಂತ. ಅದು ಕನ್ನಡದ ಬೆಂದು ಕೂಡ ಆಗಬಹುದು. ಬೆಂದು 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 ಸುಣ್ಣ ಆಗಬೇಕಾದ್ರೆ ಚಿಪ್ಪು ಬೇಯಬೇಕಲ್ಲ, ಹಾಗೆ ಸಹ ಆಗ್ಬಹುದು. ಹಾಗೆ ನೋಡಿದ ನಮ್ಮ ಹಿಂದಿನವರ ಬಡತನವನ್ನು ನಿವಾರಿಸುವುದಕ್ಕೆ ಹಲಸಿನಷ್ಟು ಆಧಾರವಾದಂಥ ಒಂದು ವಸ್ತು, ಫಲ ವಸ್ತು ಇಲ್ಲ. ಈ ಕಕ್ಕಡ ಘೋಷಿಸುತ್ತೇನೆ.
ಉಪನ್ಯಾಸ ಆಟಿದ ವಿಶೇಷತೆ ಪತ್ರ
ತುಳುನಾಡದ ನಂಬಿಕೆ ನಂಬೊಲಿಗೆದ ಕೊಡಿಯಡಿಟ್ಟು ಕಡ್ಸಲೆದ ಕೊಡಿಟ್ಟು ನಂಬುಂಡ ಯಾನುಲ್ಲೆ ಪನ್ಪಿನಂಚಿನ ಸಾರ ಸಾರ ದೈವಲೆನ ಪಾದ ಮುದೆಲಗು ತರೆತಗ್ಗ ಒಂದು ಮುಲ್ಪ ಮಾನಾದಿಗೆದ ಮನೆಟ್ ಮಲಮಲ್ಲ ವಿದ್ವಾಂಸರು ಕುಲ್ದೇರು. ತುಳು MA ಮಲ್ಪುನಗ ಮಹಾಭಾರತ, ತುಳು ಮಹಾಭಾರತ, ಅರುಣಾಬ್ಜನ ತುಳು ಮಹಾಭಾರತದ ವಿಮರ್ಶಾ ಕೃತಿ ರಡ್ಡು ಐಕ್ ವಿಮರ್ಶೆ ಬರೆತಿನಂಚಿನ ಕಮಲಾಕ್ಷ ಸರ್ನ ತೂದು ಬಾರಿ ಖುಷಿ ಆಣಿಕ್. ಅರ್ನ ಬುಕ್ಕುಲೇನೆ ಯಾನು ತುಳು MA ಮಲ್ತೊಂದು ಪುನಗ ಪಾಠದ ವಿಚಾರಡು ಯಾನು ಗಲಸದಿನಾನು ಅರೆಗ್ ಪತ್ತು ಬೇರೆ ಒಪ್ಪ ಮಲ್ತೊಂದು ಅರ್ನ ವಿದ್ವತ್ ಜ್ಞಾನ ಪುಣ್ಯ ಪಾಡೊಂದು ಅಂಚೆನೆ.
ಅಂಚೆನೆ ರತ್ನಾಕರ್ ಸರ್ ಪುದರ್ ಕೇಳ್ಬಿಟ್ಟೆ ಸರ್ BP Shene ಅಕ್ಲೆಗ್ ಮಾತ ತರ್ತಗ್ಗವನ. ಅಂಚೆನೆ ಎದುರುಡು ಮುತ್ತುದಂಚಿನ ಪತ್ತು ಮಂಡೇಲುಲ್ಲ. ಐತೊಟ್ಟುಗು ಸುಭಾಸೆರ ಗೊಂಜಿ ಮಲ್ಲ ತಾಟಿಯನ್ನ ಇಂಚಿನ ಒಂಜಿ ಪೊರ್ಲ ಕಂಠದ ಊರುಡು ಇಲ್ಲಾರ್ದು ಪಿದಾರ್ದು ಒಂಜಿ ಇಲ್ಲಿಡ್ಲ ಒಂಜಿ ಈತ್ ಪೊರ್ಲ ಕಂಠದ ಲೇಸು ಮಲ್ಪಾದ ತೋಜಾಲಿ ಪನ್ಪಿನೆಕ್ ಸುಭಾಸೆರ್ ನೆಟ್ಟು ಕಾರಣ ಆತಿರು. ಅರೆಗೊಂಜಿ ಮಾತೆರ್ನಾಲ ಗುಡುಗುಡಾದ ಒಂಜಿ ತಾಟಿ. ಆಟಿದ ಬಗೆಟ್ ಯಾನಿ ಪೊರ್ಲ ಕಂಠದ ನಂಬೊಲಿಗೆ ಒಂಜಾತ್ ಪರ ಪೋಕ್ಲಿನ ಒಟ್ಟು ಮಲ್ತೊಂದಿತ್ತಿನ ಇಂಚಿನ ಈ ತುಳುನಾಡು ಆಟಿ ಇನಿ ಒಂಜಿ ಕಾಲಡು ಕಷ್ಟ ಅಂತ ಬಂದಿತ್ತ. ಇನಿ ಆಟಿ ಪಂಡ ಜ್ಞಾನ, ಆಟಿ ಬಂಗಾಂಗಿನಿ ಪನರೆಜ್ ಆಟಿ ಪಂಡ ಜ್ಞಾನ ಏನನ್ನು ಕೊರ್ಪಿನಂಚಿನ ಆಟಿಡೊಂಜಿ ದಿನ ಕೆಸರಡೊಂಜಿ ದಿನ ದಾಯಿ ಪಂಡ ತುಳುವೆರು ಬೆನ್ನಿ ಮೂಲದ ದೈವಲು ಇಜ್ಜ ಮಗ ದೈವಲು ಮತ ಗಟ್ಟ ಆಗೋತಿರ ಒಂದು ಕೇವಲ ಕಟ್ಟುಕತೆ. ದೈವಲು ಗಟ್ಟ ಮಿತಾನ ಕ್ರಮ ಪನ್ಪಿನ ಇಚ್ಚಿ ನಮ್ಮ ಬಡತನನ್ನು ಮುಚ್ಚರೋಸ್ಕರ ಮಲ್ತೊಂದಿನ ಒಂದು ಕ್ರಮ.
ಕಾಸರಗೋಡಿನಲ್ಲಿ ಕನ್ನಡ ಮಾಧ್ಯಮದಲ್ಲಿ 10ನೇ ತರಗತಿಯಲ್ಲಿ ಕಲಿಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಬೇಕಾಗಿ ಟೀಮ್ ಕನ್ನಡ ಆರಂಭಿಸಿರುವ ಕನ್ನಡ SSLC exam winner Kerala state ಎನ್ನುವ ಯೂಟ್ಯೂಬ್ ಚಾನೆಲ್ನ ಉದ್ಘಾಟನೆಯನ್ನು ಮಾಡಲಿದ್ದೇವೆ. ಇದರ ಉದ್ಘಾಟಕರು ಶ್ರೀಯುತ ರತ್ನಾಕರ ಮಲ್ಲಮೂಲೆ ಸರ್ ಅವರು.
ತರಗತಿಯನ್ನ ಪ್ಲೇ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ. ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಮತ್ತೆ ಸವಿಹೃದಯ ಕವಿ ಮಿತ್ರರು ಪೆರ್ಲ ಮತ್ತು ಸಮತಾ ಸಾಹಿತ್ಯ ವೇದಿಕೆ, ಇದರ ಜೊತೆಗೆ ಟೀಮ್ ಕನ್ನಡ ಈ ಯೂಟ್ಯೂಬ್ ಚಾನೆಲ್ಗೆ ಸಂಬಂಧಪಟ್ಟಂತಹ ಎಲ್ಲ ಮಹನೀಯರಿಗೆ, ಭಗಿನಿಯರಿಗೆ, ಇಲ್ಲಿ ಸೇರಿರುವಂತಹ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ ಮೊದಲಾಗಿ ವಂದಿಸಿಕೊಂಡು ಇರುವಾಗ ಬಹಳ ನಿಸ್ವಾರ್ಥ ಸೇವೆಯಿಂದ ಇಂತಹ ಕೆಲಸ ಮಾಡುವವರಿಗೆ ನನ್ನ ಮೊದಲ ಸಲ್ಯೂಟ್. ಬಹಳ
ಸಾಹಿತಿ ಅಲ್ಲ, ಕವಿಯೂ ಅಲ್ಲ. ಸುಭಾಷ್ ಪೆಲ್ಲವ ನಮ್ಮ ಹಳೆಯ ಸ್ನೇಹಿತರು, ತುಂಬ ಹಿಂದಿನ ಸ್ನೇಹಿತರು. ಹಾಗೆ ಅವರು ಎಲ್ಲಿ ಕರೆದ್ರು ನಾನು ಆ ಕಾರ್ಯಕ್ರಮ ಬರ್ತೇನೆ. ಬಂದಾಗ ಅವರು ನನ್ನನ್ನು ವೇದಿಕೆ ಕರೀತಾರೆ. ಮತ್ತೆ ಈ ಆಟಿಯ ಬಗ್ಗೆ ಮಾತಾಡಿದ್ರೆ
ಅಧ್ಯಕ್ಷರು ಪಿ ಶೇಣಿ ಅವರು ಪುಸ್ತಕ ಕಾಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದಾರೆ. ಅವೇಲಕ ಉಪನ್ಯಾಸ ಮಂತಿನ ಶ್ರೀಮತಿ ವಿಜಯಲಕ್ಷ್ಮಿ ಕಟೀಲು.
ಶ್ರೀ ಬಿ.ಪಿ. ಶೇಣಿ ಮೆರ್ನ ಗುರು ಪಾತ್ರ.
ಮಾತೆರೆಗ್ಲ ಸೊಲ್ಮೆಲು. ತುಳುನಾಡೊರ್ಮೆ ನಮನು ಕಾತೊಂದು ದೈವ ದೇವರೆನ್ ಸುರುತಾತ್ ಯಾನ ನೆನೆದೊಂದು, ಅಂಚನೆ ಚಾವಡಿಡು ಪುನ ಮೂವೇರು ದೇವ ಸಮಾನವಾಯಿನಂಚಿನ ಗುರುಕುಲು. ದಯಪಂಡ ಯಾನ್ ದಯ ಪಂಡ ಪಂಡ ನಮ್ಮ ಗುರುಕುಲೇನ ಗುರು ಬ್ರಹ್ಮ ಪನ್ಪ, ಗುರು ವಿಷ್ಣು ಪನ್ಪ, ಗುರು ಸಾಕ್ಷಾತ್ ಮಹೇಶ್ವರನ್ ಪನ್ಪ. ಅಂಚ ದೇವ ಸಮಾನರಾಯನಂಚಿನ ಮೂವೆರು ಗುರುಕುಲಿನಿ ಬಾರಿ ಸೋಕುಡೆ ಮೂಲು ನಿಕಲೆಗ್ ನಮ್ಮ ತುಳುನಾಡ್ದ ವಿಷಯ, ನಮ್ಮ ಪಿದೈ ಅಮೇರಿಕದ ವಿಷಯ ಪಾತೆರ್ಜ, ನಮ್ಮ ರಷ್ಯಾದ ವಿಷಯ ಪಾತೆರ್ಜ, ಪಾಕಿಸ್ತಾನದ ವಿಷಯ ಪಾತೆರ್ಜ, ನಮ್ಮ ತುಳುನಾಡು ನಮ್ಮ ಎಂಚ ಬದುಕೋಡು ಇಂಚಿಪಿ ಇದನ್ನು ಪೂರ ಪಂಡದ ಕೊರಿಯರು ಕಮಲ.
ವೇದಿಕೆದ ಸಂಚಾಲಕರಾಯಿನಂಚಿನ ಶ್ರೀ ಬಾಲಕೃಷ್ಣ ಬೇರಿಕೆ ಮೇಡ ಕೇಳೋದಲ್ಲ.
ಶ್ರೀ ಬಿ.ಪಿ. ಶೇಣಿ ಅರೆಗೆ ಮಾತೆನ ಪರವಾದ ಸೊನ್ನೆ. ಇನಿತ ಈ ಕಾರ್ಯಕ್ರಮನು ಉದ್ಘಾಟನೆ ಮಂತಿನ ಹಿರಿಯ ಸಂಶೋಧಕರು ಡಾಕ್ಟರ್ ಕೆ ಕಮಲಾಕ್ಷ ಸರ್ ಆರೆಗೆ ಮಾತಿನ ಪರವಾದ ಸೊನ್ನೆ. ಯೂಟ್ಯೂಬ್ ಚಾನೆಲ್ ಬಿಡುಗಡೆ ಮಂತಿನ ಉಪನ್ಯಾಸಕ್ಕೆ ಲೇಖಕೆ ಶ್ರೀ ರತ್ನಾಕರ ಮಲ್ಲಮಂಗ ಸರ್ ಆರೆಗ್ಲ ಮಾತಿನ ಪರವಾದ ಸೊನ್ನೆ ಸಂದ. ಉಪನ್ಯಾಸ ಕೊರ್ನೆ ವಿಶೇಷ ಅತಿಥಿ ಶ್ರೀಮತಿ ವಿಜಯಲಕ್ಷ್ಮಿ ಕಟೀಲು ಮೇರೆಗೆ ಮಾತಿನ ಪರವಾದಲ್ಲ ಸೊನ್ನೆ. ಅದೇ ರೀತಿ ವೇದಿಕೆ ಉಪಸ್ಥಿತರಾದ ಪುಣೆ ಪ್ರಸಾದ್ ಕರ್ಲ ಆರೆಗ್ಲ ಮಾತಿನ ಪರವಾದಲ್ಲ. ಅಂಚನೆ ಇಂಥ ಈ ಕಾರ್ಯಕ್ರಮ ಮಾತಾ ರೀತಿಯ ಸಹಕಾರ ಕೊರ್ನೆ ಅಂಚನೆ ಕೆಬಿಐ ಮಾತೆರಿಲ್ಲ ಒಂದೇ ಪಾತ್ರೆಗಳು ಸೊನ್ನೆ ಸಂದಾವಗಳು. ನಮಸ್ಕಾರ.
ಸರ್,
ಒಂದು ಸ್ವಲ್ಪ ನನಗೆ ಇದರ ಒಳಗೆ ಹೋಗಿ.
ಜನ ಇದ್ದಾರೆ, ಜನ ಇದ್ದಾರೆ, ಸರ್ಟಿಫಿಕೇಟ್ ಸರ್, ಕಾಲ್ ಮಾಡೋದು ಯಾರಂತ ಗೊತ್ತಾಗಿದೆ ಇಲ್ಲ.
ಇಲ್ಲ ಇಲ್ಲ, ಯಾರೋ ಮತ್ತೆ ಎರಡು ಸಲ ಕಾಲ್ ಮಾಡಿದ್ದಲ್ಲ. ಆಮೇಲೆ ಈ ಮನುಷ್ಯ ಪರವಾಗಿಲ್ಲ ಸ್ವಲ್ಪ.
ಮಧ್ಯಾಹ್ನದ ಬೊಕ್ಕ ಆಷಾಢ ಕವಿ ಸಮಯ ಪನ್ಪಿನಂಚಿನ ಪ್ಲೇಸ್.
ಪಚ್ಚ ರಂಗದೈಸಿರೋಡು ತರದೆತ್ತದುಂತಿ ಅಪ್ಪೆನು, ಪಚ್ಚ ರಂಗದೈಸಿರೋಡು ತರದೆತ್ತದುಂತಿ ಅಪ್ಪೆನು ದಂಡದ ಕಟೊಂಡೆರು ಸ್ವಾರ್ಥ ಜೀವನ.
ಹರ್ಷದ ರಸಧಾರೆಯಲ್ಲಿ ಬಂತು ಆಷಾಢ, ವರ್ಷದ ಹರ್ಷದ ರಸಧಾರೆಯಲ್ಲಿ ಬಂತು ಆಷಾಢ, ತೋಯಿಸಿತು ಮೀಯಿಸಿತು ನಾಡ ಕಾಡ ಇಂದು ಪುಳಕಿತ.
ಹೊನ್ನ
ಎಂಕ್ ದಾಲ ತೆರಿದಿಜ್ಜಿ, ಆಂಡ ಯಾನ್ ಇತ್ತೆ ಕಂಡನಿ ದೀರ್ನ ಪೊಣ್ಣುಗೆ. ಅಂಚಗೆ ಇಂಚಗೆ ಸುತ್ತಲ ಅವಮಾನದ ಪಾತೆರ. ಪೂ ಮುಡಿಪುಲೆಕ್ಕಿಜ್ಜಿ, ಕೈಬಲೆ ಕೈಬಲೆ ಕುಲೆ ಸದ್ದಲ ಇಜ್ಜಿ. ಮೂಢನಂಬಿಕೆದ ಬೆರೆ ಪತ್ತಿ ಪೋಪಿನ ಕುಲ್ನ ದುಂಬು ಕತ್ತಲೆಡ್ಲ ಮೋನೆನ್ ಮದೆ ಮನ್ಪೊಡಿಗೆ. ಮದಿಮೆದ ಮಂಟಪಗ್ ಪಜ್ಜಿ ದೀಪುನ ಮದಿಮಾಲೆನ ಕೈಕ್ ಬಲೆ ಪಾಡುಲೆಕ್ಕಿಜ್ಜಿ, ಪೂ ಮುಡಿಪುಲೆಕ್ಕಿಜ್ಜಿ, ಅಸ್ಪೃಶ್ಯತೆ.
ಈ ಮೊದಲು ಗದ್ದೆಯಲ್ಲೆಲ್ಲ ಕೇಳ್ತಿದ್ದ ಸ್ವರ, ಓ ಬೇಲೆ ಕಂಡತ ಬೇಲೆ ಅಂತೇಳಿ. ಅದನ್ನು ಅದರ ಒಂದು ಸಾಲು ಮಾತ್ರ ಗೊತ್ತುಂಟು. ಅದರ ಮಂತ್ರ ಅಂತ ಹೇಳಿದರೆ ಅದು ಆಶುಕವಿಗಳಾಗಿ ಬೇರೆ ಬೇರೆ ಅವರ ಅನುಭವಗಳನ್ನೆಲ್ಲ ಹೇಳ್ತಿರ್ಬೋದು. ಹಾಗೆ ನಾನು ಹೀಗೆ ಒಂದು ಕವನ ಬರೆದೆ ಅದರಲ್ಲಿ. ಓ ಕೆಲಸವೇ ಗದ್ದೆಯ ಕೆಲಸ, ಸಿದ್ಧವಾಗಿದೆ ಹುಡಿ ಗದ್ದೆ, ಮುತ್ತು ಹದವಾಗಲು ಎತ್ತು ಗೋಣಗಳ ಶ್ರಮ, ಹಿಂದೆ ಹಾಡಿದ ರೈತಗಾನ, ಮಳೆಯ ಮೋಡದೆಡೆಯಲ್ಲಿಯೇ ಇತ್ತು ಬೆಳೆಯ ಉತ್ಸವ, ಬರುವುದು ಮಳೆ, ಉಸಿರಿನದೇ ಪೈರಿಗೆ ಆಸರೆ, ಬೆಳೆಯಲು ಬಿಡಿ ಪೈರನ್ನು ಹಾಗೆ.
അപ്പോൾ ഈ ഒരു കവിത അവതരിപ്പിക്കാൻ പോകുന്നതെന്ന് വെച്ചാൽ നമ്മുടെ അടുത്തിടെ നടന്ന വയനാട് ദുരന്തവുമായി ബന്ധപ്പെട്ടിട്ടാണ്. നമ്മൾ ദുരന്ത മുഖത്തൊന്ന് കലിതുള്ളി ഇളകി മറയുന്ന സാഗരം കണക്കങ്ങനെ പുഴ കുലംകുത്തിയൊഴുകുകയാണിവിടം. പ്രതീക്ഷകളെയും സ്വപ്നങ്ങളെയും പിടിച്ചെടുത്തങ്ങനെ അഗാധ നിദ്രയുടെ യാമങ്ങളിൽ തീക്ഷ്ണമായ സ്വപ്നങ്ങളിൽ അകപ്പെട്ടിരിക്കുമ്പോഴങ്ങനെ വന്നു ഭവിച്ചൊരു കൊടിയൊരു ദുരന്തം.
ಮಾತೆರೆಗಳ ನಮಸ್ಕಾರ. ನನ್ನ ಕವಿತೆದ ತಲೆಬರವು ಕರಿನ ಕಾಲದ ನೆನಪು. ಕೀರಿ ಗುಟ್ಟುದು ಬರ್ಪಿ ಬರ್ಸೊಗು ನೇಜಿ ನಡ್ಪುನೆ ಎಂಚಗೆ, ಬಾರಿ ಬರ್ಸೊಗು ಪನುಲಿ ಕೆಡಿಂಜಲು ತರೆಕು ಪಾಡುಂಡ ಬೆಚ್ಚಗೆ. ಕೀರಿ ಗುಟ್ಟುದು ಬರ್ಪಿ ಬರ್ಸೊಗು ನೇಜಿ ನಡ್ಪುನು ಎಂಚಗೆ, ಬಾರಿ ಬರ್ಸೊಗು ಪನುಲಿ ಕೆಡಿಂಜಲು ತರೆಕು ಪಾಡುಂಡ ಬೆಚ್ಚಗೆ. ಆಟಿ ತಿಂಗಳು ಜೋರು ಚಳಿಗೆ ಬಾಳಗ ಸಾಂತಾನಿ ನೆಂಪುಗೆ, ಗುಂಟ ನಿಲ್ಕೆ ಕಟ್ಟಿ ತೌತೆ ಪೆರದಿ ತಿಂದಂಡ ತಂಪುಗೆ. ಅಗುಡೆ ಪಾಡುಡು ಮೂಲೆ ಮೂಲೆಡು ಉಮಿಲಿ ದೂರ ಪೋಯರೆ, ಉಪ್ಪಡಚ್ಚಿಲೆ ಮಂಡೆಡು ಉಂಡು ಅಜತ್ ದೊಂತೆ ತಿನಿಯೆ. ಅಗುಡೆ ಪಾಡುಡು ಮೂಲೆ ಮೂಲೆಡು ಉಮಿಲಿ ದೂರ ಪೋಯರೆ, ಉಪ್ಪಡಚ್ಚಿಲೆ ಮಂಡೆಡು ಉಂಡು ಅಜತ್ ದೊಂತೆ ತಿನಿಯೆ.
ಮೂಡೆ ದಿಂಜ ನರ್ತೆ ಪೆಜಿಯರು ಬೆರಕೆ ಪಾಡ್ದು ಅಡಿಯರೆ, ಬೆನ್ನಿ ಬೆಂದಿನ ಬಚ್ಚೆಲರಪೆರೆ ಕಲಿ ಕುಜಿಲಿಡು ತೈಯರೆ. ಮೂಡೆ ದಿಂಜ ನರ್ತೆ ಪೆಜಿಯರು ಬೆರಕೆ ಪಾಡ್ದು ಅಡಿಯರೆ, ಬೆನ್ನಿ ಬೆಂದಿನ ಬಚ್ಚೆಲರಪೆರೆ ಕಲಿ ಕುಜಿಲಿಡು ತೈಯರೆ.
ಸೊಲ್ಮೆಲು ಶ್ರೀಮತಿ ನಿರ್ಮಲಾ ಶೇಷಪ್ಪ ಖಂಡಿಗೆ ಮೇರೆಗೆ. ನನ್ನ ಬಾಲಕೃಷ್ಣ ಎಲ್ಕನ ಅದು ಚಾವಡಿಗೆ ಬರಡುವುದು ಕೇಳುವುದು.
ಸತ್ಯ ಧರ್ಮದ ನಡತೆಗೆ ಬೆಲೆ ಓಲುಂಡು, ನ್ಯಾಯ ನೀತಿ ಮಾರ್ಗವು ಕಲ್ಲು ಕಲ್ಲು. ಮತಿದಾಂತಿ ಬೇಲೆಗೆ ಮೂಲು ಬಿಲೆ ತಿಕ್ಕೊಂದು, ಮತಿದಾಂತಿ ಬೇಲೆಗೆ ಮೂಲು ಬಿಲೆ ತಿಕ್ಕೊಂದು, ಮಾನವೀಯತೆದ ಬಾಲ್ಯಗೆ ಮೂಲು ನೆಲೆದಾಂತಿ ನೆಲೆದಾಂತಿ.
ನಮಸ್ಕಾರ. ಕವನದ ಶೀರ್ಷಿಕೆ ಆಷಾಢ. ಕನಸಲು ಬರವ ಬಯಸಿಲ್ಲ, ಮನವೆಲ್ಲ ಬರಿದಾಗಿ ಬಿದಿರಾಗಿ ಮೋಹನ ರಾಗವ ನುಡಿಸಲಿದ್ದೆ, ಮತ್ತೀಗ ಏಕೆ ಬೇಕು ನೀನು?
ಅಂದು ಲೋಕದ ಜನರು ನಿದ್ದೆಯೊಳಗಿರಲೊಂದು ದಿನ ಎದ್ದು ನಿಂತಿಹ ಧೀರ ದೇಶ. ಖುದ್ದು ಚರಿತೆಗಳೊಂದು ಸದ್ದು ಮಾಡದ ಕಾಲ ಬಿದ್ದುಕೊಂಡಿದ್ದ ಜನ ಸುದ್ದಿ ಇಲ್ಲದೇ ಬರಿದೆ.
ಆಟಿ ಆಡಿಯುಂಡು ಆಡಿಯುಂಡು ಬಂತು ಆಟಿ, ಅದಕ್ಕೆ ಅದುವೇ ಸಾಟಿ, ಅದಕ್ಕೆ ಅದುವೇ ಸಾಟಿ. ಪ್ರಾಕಿಂದ ಬೈಂದು ಹಲವು ರೀತಿಯಲ್ಲಿ ಆಚರಣೆ ಒಂದೊಂದೇ ಕಾಣೆ. ಈ
ಸಿರಿ ಕಟ್ಟೊಂದೇ ಕಾರಿಗೆ ಗೆಜ್ಜೆ ಕಟ್ಟೊಂದೇ ಸಂಧಿ ಪಾಡೊಂದೇ ಬರುವೆ ನಲಿತೊಂದೇ.
ಇದು ಮರಾಠಿ ಭಾಷೆಯಲ್ಲಿ ಬರ್ತದೆ. ಇದು ಎಲ್ರಿಗೆ ಅರ್ಥ ಆಗ್ಬೋದಂತ ಇಲ್ಲ, ಅರ್ಥ ಆದಷ್ಟು ಎರಡು ಮತ್ತು ಕನ್ನಡದಲ್ಲಿ ಹೇಳಬೇಕಿಸಿ. ಇದು ಅಜ್ಜಿ ಮಾತು ಅಂತ ಅದರ ರೆಸಿಪಿ. ಆಟಿ ಆಟಿ ಅಮಾವಾಸ್ಯೆ, ಆಟಿ ಅಮಾವಾಸ್ಯೆ ಅಮಲೆ ಭಾರಿ ವಿಶೇಷ. ಆಟಿ ಅಮಾವಾಸ್ಯೆ ಅಮಲೆ ಭಾರಿ ವಿಶೇಷ. ಕಲ್ಪಣ್ಗಲ್ಲೆ ಒಟ್ಲಾನಿ ಭಾರೀ ಖುಷಿ, ಕಲ್ಪಣ್ಗಲ್ಲೆ ಒಟ್ಲಾನಿ ಭಾರೀ ಖುಷಿ. ಬುಕ್ಕಲೆ ಕಣೆ ಕಣ್ಣಿಲೆ ಅಟ್ಲೋ ಬೆರೆಸಲ ಹೂಂಬೆ ಬುಕ್ಲೆ ಬುಕ್ಕಲೆ ಕಣೆ ते ಪೂರ ಒಗ್ದಾಚೆ ಅಂಶ.
ಪ್ರಕೃತಿ ದುರಂತದ ಬಗ್ಗೆ ಇರ್ಬೋದು ಅಥವಾ ಒಟ್ಟು ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತಹ ಕವನಗಳು. ಸಂಕ್ರಮಣ ಅಂತ ಇದರ ಶೀರ್ಷಿಕೆ, ಸಂಕ್ರಮಣ.
ಹಸಿರು ಮಾಯವಾದ ನೆಲದಲ್ಲಿ ಉಸಿರು ಬಿಗಿ ಹಿಡಿದು ಕುಳಿತಿದ್ದೇನೆ. ಉರಿ ಬಿಸಿಲು, ನೆರಳಿಲ್ಲ, ಮರವಿಲ್ಲ, ಕಾಂಕ್ರೀಟ್ ಕಾಡು.
ಕವಿ ಸುಂದರ ಬಾರಡ್ಕ ಇವರಿಂದ ಒಂದು ಭಾವಗೀತೆ.
ಪುಣ್ಯದ ಮಣ್ಣೊಂದು ಈ ತುಳು ಭೂಮಿ ಎನ್ನದು ಎಂಕುಲೆ ಕಾಪುಲೆ ಸ್ವಾಮಿ. ಭಾರತದ ಪೇನ ಮಾಮಲ್ಲ ಮಗಳು ಕನ್ನಡ ದೇವಿನ ಸೋದರಿ ಬಲೆ ಕೊಂಕಣಿ ಮಲಯಾಳಿ ತಂಗಡಿ ಜೋಕುಲು ಮಾತೆರೋಟುಗು ಮೋಕೆಡು ತಾಂಕಿಲೆ. ಪುಣ್ಯದ ಮಣ್ಣೊಂದು ಈ ತುಳು ಭೂಮಿ. ಇದಿಗೆ ಮಲ್ಲಾದಿಗೆ ಮದಪಿ ಸೋಪುದ ತೆಲಿಕೆ ಮೆಲ್ಲದ ಪಾತೆರ ಐತಲ ಬೆರಕೆ ಮುಲ್ಪದ ಜನಕ್ಕೆ ಪುಣ್ಯದ ಮಣ್ಣೊಂದು ಈ ತುಳು ಭೂಮಿ ಎಂಕುಲೆ ಕಾಪುಲೆ ಸ್ವಾಮಿ. ಪುಣ್ಯದ ಮಣ್ಣೊಂದು ಈ ತುಳು ಭೂಮಿ ಎನ್ನುದು ಎಂಕುಲೆ ಕಾಪುಲೆ ಸ್ವಾಮಿ.
ಕವಿಗೋಷ್ಠಿಯಲ್ಲಿ ನಮ್ಮ ಜೊತೆ ಉಪಸ್ಥಿತರಿರುವ ಕಾಸರಗೋಡಿನ ಹಿರಿಯ ಕವಿ ಮುರಳೀಧರ, ಗುರುಗಳಾದಂತಹ ಡಾಕ್ಟರ್ ಕೆ ಕಮಲಾಕ್ಷ ಅವರೇ, ಎಲ್ಲರಿಗೂ ನಮಸ್ಕಾರ.
ಚಟುವಟಿಕೆಗಳು ನಡೀತಾ ಬಂದಿದೆ. ಪೆರ್ಲದಲ್ಲಿ ಈ ಒಂದು ಸಾಹಿತ್ಯದ ಸಂವಾದವೋ, ಸಾಹಿತ್ಯದ ಬಗ್ಗೆ ಮಾತುಕತೆಯೋ ಏನಾದರೂ ಅದು ಆಗ್ತಾ ಇದ್ದರೆ ಸಾಹಿತ್ಯ ಜೀವಂತವಾಗಿದೆ ಅಂತ ನಾವು ಅಣಿಸ್ಬೋದು. ಇವತ್ತು ನಡೆದ ಈ ಕವಿಗೋಷ್ಠಿಯ ಬಗ್ಗೆ ನಾನು ನನ್ನ ಕೆಲವು ಅನಿಸಿಕೆಗಳನ್ನು ನಿಮ್ಮ ಮುಂದೆ ಇಡಬೇಕಾಗ್ತದೆ. 13 ಜನ ಕವಿತೆಗಳನ್ನು ಓದಿದ್ದಾರೆ. ಇದರಲ್ಲಿ ಆಟಿಯ ವೈಭವದ ವರ್ಣನೆ ಇದೆ, ಆಟಿಯ ಗತಕಾಲದ ಅಲ್ಲಿ ಹೇಗೆ ಆಚರಿಸ್ತಾ ಇದ್ರು ಅಂತ ಇದೆ, ಅದನ್ನು ಈಗ ಹೇಗೆ ಆಚರಿಸ್ತಾ ಇದ್ದಾರೆ ಅಂತಲೂ ಇದೆ ಅಂತ ಕವಿತೆಗಳು ಬಂದು, ಒಂದು ಕಾವ್ಯದಲ್ಲಿ ಒಂದು ಭಿನ್ನ ಧ್ವನಿ ಅಂತ ಇರ್ತದೆ. ಒಂದು ಕಾವ್ಯದಲ್ಲಿ ಒಂದು ಭಿನ್ನ ಧ್ವನಿ ಇರಬೇಕು ಅಂತ. ಈಗ ನಮ್ಮ ಕನ್ನಡ ವಿಭಾಗದಲ್ಲಿರುವಾಗ ಆಟಿಯಿಂದ ಬಂದ ದುರಂತ, ಆಟಿಯ ಸಂದರ್ಭದಲ್ಲಿ ಬರುವ ದುರಂತ, ಇದು ಭಿನ್ನ ಧ್ವನಿ ಕಾವ್ಯದಲ್ಲಿ ಬರುವಂಥದ್ದು. ನಾವೆಲ್ಲ ಆಟಿಯನ್ನು ಹೊಗಳಿ ಬರೆದವರು ಇದೆ, ಹೊಗಳಿ ಬರೆದ ಕವಿತೆ ಇದೆ. ಅದರೊಟ್ಟಿಗೆ ಇದನ್ನು ನೋಡುವಾಗ ಆ ಕಾವ್ಯದ ಅವರು ಮಂಡಿಸಿದ ಕಾವ್ಯದಲ್ಲಿರುವ ಭಿನ್ನ ಧ್ವನಿಯನ್ನು ನಾವು ಗುರುತಿಸಬಹುದು ಅದರಲ್ಲಿ. ಆಮೇಲೆ ಪ್ರೇಮ ಕಿಶೋರ್ ಪುತ್ತೂರು ಅವರು ಆಷಾಢದ ಬಗ್ಗೆ ಬರೆದರು, ಅದರಲ್ಲಿ ಕೂಡ ವರ್ಣನೆ ಇದೆ, ಅದರ ಜೊತೆಗೆ ಸ್ವಲ್ಪ ಅದರ ಭಿನ್ನ ಧ್ವನಿ ಉಂಟು. ನನಗೆ ಅದರ ಸಾವಯವ, ಅದರ ಶಿಲ್ಪದ ಬಗ್ಗೆ ಕೊನೆಗಾಗುವಾಗ ನನಗೆ ಅದು ನನ್ನ ಗ್ರಹಿಕೆ ತಪ್ಪಾಗಿರ್ಬೋದು, ನನಗೆ ಸ್ವಲ್ಪ ಗೊಂದಲ ಆಯ್ತದೆ ಕೊನೆಯ ಹಂತಕ್ಕೆ ಬರುವಾಗ. ಅದು ಎರಡನ್ನು ಕೂಡ ಅವರು ತಂದಿದ್ದಾರೆ.
ರಂಜಿತ ಪಟ್ಟಾಜೆಯವಳು ಇವಳ ಕತೆ ವ್ಯತೆ ಎನ್ನುವ ಒಂದು ಅನುವಾದವನ್ನು ಓದಿದರು. ಆಮೇಲೆ ಹರೀಶರ ದುಡಿತ, ನಮ್ಮ ಹಳ್ಳಿಗರ ದುಡಿತದ ಬಗ್ಗೆ ಕವಿತೆಯನ್ನು ಓದಿದರು. ಶರಣ್ಯನಾರಾಯಣ ಅವರ ವಯನಾಡಿನ ದುರಂತ, ಇದರ ಬಗ್ಗೆ ಕವಿತೆಯನ್ನ ಮಂಡಿಸಿದರು. ವಯನಾಡಿನ ದುರಂತದ ಬಗ್ಗೆ ಮಾತಾಡುವಾಗ ನನಗೆ ಒಂದು ಘಟನೆ ನೆನಪಾಗ್ತದೆ. ಅಲ್ಲಿ ಒಂದು ಶಾಲೆ ಮುಳುಗಿದೆ ವಯನಾಡಿನಲ್ಲಿ, ನಿಮಗೆ ನಮಗೆಲ್ಲ ಗೊತ್ತಿದೆ, ಪತ್ರಿಕೆಯಲ್ಲಿ ಓದ್ತಾ ಇದ್ದೇವೆ. ಆ ಶಾಲೆಗೆ, ಶಾಲೆಯ ಒಂದು ಆಲ್ ಮ್ಯಾಗಝಿನಿಗೆ ಏನೋ ಬರೆದ ಒಂದು ಕವಿತೆ ಅಲ್ಲಿನ ಪತ್ರಕರ್ತರಿಗೆ ಸಿಕ್ಕಿದೆ. ಆ ಮಗು ಹೋಗಿದೆ, ಮಗುವಿನ ಮನೆಯವರು ಹೋಗಿದ್ದಾರೆ, ಎಲ್ಲರೂ ತಿರುಗಿ ಹೋಗಿದ್ದಾರೆ, ಯಾರಿಲ್ಲ. ಆ ಕವಿತೆ ಸಿಕ್ಕಿದೆ. ಆ ಕವಿತೆಯಲ್ಲಿ ಒಂದು ಕತೆ ಬಂದಿದೆ ಮಗು. ಆ ಕತೆ ಏನು ಅಂತ ಹೇಳಿದ್ರೆ, ಶಾಲೆಯ ಮಕ್ಕಳೆಲ್ಲ ಸೇರಿ ಟೂರ್ ಹೋಗುದು ಒಂದು ಕಡೆಗೆ. ಟೂರ್ ಬೆಟ್ಟದ ತುದಿಗೆ ಹೋಗ್ತಾರೆ. ಅಲ್ಲಿ ಒಂದು ಒರತೆ ಕಾಣಿಸ್ತದೆ ಅವರಿಗೆ ಬೆಟ್ಟದ ತುದಿ. ಇದು ಒಂದು ವಾರಕ್ಕೆ ಮುಂಚೆ ಏನೋ ಬರ್ತದೆ ಅದು ಕವಿತೆ ಅವರು ಇದು ಆಗುವ ಘಟನೆಗಿಂತ ಮೊದಲು. ಅದು ಆಮೇಲೆ ನೀರು ಅಲ್ಲಿ ಉಕ್ಕಿ ಬರುವಂಥದ್ದು, ಅದರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಮಕ್ಕಳು ಓಡುವುದು, ಓಡಿ ಓಡಿ ಕೊನೆಗೆ ಇಡೀ ಊರನ್ನೇ ಆ ತೊರೆ ಮುಳುಗಿಸ್ತದೆ. ಇದು ಎಷ್ಟು ಕಾಕತಾಳೀಯ ಅಂತ ನೋಡಿ ನೀವು, ಒಂದು ಮಗುವಿನ ಪ್ರಜ್ಞೆಯಲ್ಲಿ ಬಂದದ್ದು ಇದು. ಇಡೀ ಊರನ್ನೇ ಮುಳುಗಿಸ್ತದೆ ಎನ್ನುವ ಒಂದು ಕವಿತೆಯನ್ನ ಬರ್ತದೆ. ನಮಗೆ ಅದನ್ನು ಮತ್ತೆ ಇದನ್ನು ಕಂಪೇರ್ ಮಾಡುವಾಗ ಬಹುಶಃ ಯಾವುದೊಂದು ಆರನೇ ಇಂದ್ರಿಯ ಕಾವ್ಯದ ಹಿಂದೆ ಕೆಲಸ ಮಾಡ್ತದೆ ಅಂತ ಅನಿಸ್ತದೆ ನಮಗೆ. ಆರನೆಯ ಇಂದ್ರಿಯ ಒಂದು ನಿಜವಾಗಿ ಕೂಡ ಆ ಘಟನೆಯನ್ನ ಅವರು ದುರಂತವನ್ನು ನಮ್ಮ ಮುಂದೆ ಮಲಯಾಳಂ ಭಾಷೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ನಿರ್ಮಲ ಶೇಷಪ್ಪನವರು ಕರಿನ ಕಾಲದ ನೆನಪು ಅಂತ, ಹಿಂದೆ ಹೇಗಿತ್ತು ತುಳುನಾಡಿನ ಬದುಕು, ಅದನ್ನು ಇಲ್ಲಿ ಕಾವ್ಯದ ಮೂಲಕ ತುಳುವಿನಲ್ಲಿ ವ್ಯಕ್ತಪಡಿಸಿದ್ದಾರೆ. ಆನಂದರ ಅಡ್ಕಸ್ಥಳವರು ದಾಯಗಿಂಚ ಎನ್ನುವ ನಮ್ಮ ವರ್ತಮಾನದ ಜೀವನದ ಬಗ್ಗೆ ಕವಿತೆಯನ್ನು ಬರೆದಿದ್ದಾರೆ. ವನಜಾಕ್ಷಿ ಚಂದ್ರಕಲಾ ಅವರ ಆಷಾಢ, ಅದು ಕೂಡ ಹಾಗೆ ಆಷಾಢದ ಬಗ್ಗೆ ಕವಿತೆಯನ್ನು ವ್ಯಕ್ತಪಡಿಸಿದರು. ಶ್ರೀನಿವಾಸ ನಾಯಕರ ಇದು ಮರಾಠಿಯಲ್ಲಿ ಬರೆದ ನೆನಪು, ಅದು ಕೂಡ ಮರಾಠಿ, ಇದು ಆಷಾಢಕ್ಕೆ ಸಂಬಂಧಪಟ್ಟದ್ದು. ನರಸಿಂಹಭಟ್ರ ಹವ್ಯಕ ಭಾಷೆಯಲ್ಲಿ ಬರೆದಂತಹ ಆಟಿಯ ಬಗ್ಗೆ, ಅದು ಆಟಿಯ ಬಗ್ಗೆ ಬಂದಿದೆ. ಆಮೇಲೆ ಬಾಲಕೃಷ್ಣ ಏರ್ಕನವರ ಅದು ಕೂಡ ಮರಾಠಿ ಭಾಷೆಯಲ್ಲಿ ಬರೆದ ಕತೆ ಕವಿತೆ. ಉಳಿಯತಡ್ಕರದ್ದು ಕೂಡ ಸಂಕ್ರಮಣ, ಇದು ಕೂಡ ಒಂದು ಇಲ್ಲಿ ಕವಿತೆಯಲ್ಲಿ ಬರುವಂಥ ಒಂದು ಭಿನ್ನ ಧ್ವನಿ, ಅದು ವರ್ತಮಾನದ ಬದುಕಿನ ಭಿನ್ನ ಧ್ವನಿ. ಮುದ್ದು ಮಗುವಿನಂತೆ ಶಬ್ದಗಳು ಎತ್ತಿ ಮುದ್ದಾಡಲು ಕೈ ನೀಡಿದರೆ ಬಿಡಿಸಿಕೊಳ್ಳಲು ರಚ್ಚೆ ಹಿಡಿಯುತ್ತಲ್ಲ ಯಾಕೆ? ನಗು ಮುಂಜಾನೆಯ ಇಬ್ಬನಿಯಂತೆ, ನಗು ಮುಂಜಾನೆಯ ಇಬ್ಬನಿಯಂತೆ, ಸ್ಪರ್ಶಿಸಿ ಪುಳಕಗೊಳ್ಳಲು ಹೋದರೆ ಕೈಜಾರಿ ಹೋಗುತ್ತವಲ್ಲ ಯಾಕೆ? ಮುಳ್ಳುಗಳು ಸಹಜ ಕೇಡುಗಳಂತೆ, ಮುಳ್ಳುಗಳು ಸಹಜ ಕೇಡುಗಳಂತೆ, ನಿಂದಿಸಿ ನಿವಾರಿಸಲು ಹೋದರೆ ಕಣ್ಣಿಗೆ ಇರಿಯುತ್ತವಲ್ಲ ಯಾಕೆ?
ಬೆಳದಿಂಗಳು ಊರದನದ ಹಾಲಿನಂತೆ, ಬೆಳದಿಂಗಳು ಊರದನದ ಹಾಲಿನಂತೆ ಮೈದಡವಿ ಕರೆಯಲು ಹೋದರೆ ಅಪರಿಚಿತನೇ. ಕೇಳಿದ ನಿಮಗೆ, ಓದಿದ ಎಲ್ಲ ಕವಿ ಕವಯಿತ್ರಿಯರಿಗೆ ವಂದಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಶ್ರೀಮತಿ ರಂಜಿತಾ ಪಟ್ಟಾಜೆ, ಹಿರಿಯ ಸಾಹಿತಿಗಳು ಶ್ರೀಮತಿ ಶರಣ್ಯ ನಾರಾಯಣನ್ ಅವರು, ಶ್ರೀಮತಿ ನಿರ್ಮಲಾ ಕಾಣಿಕೆ ಶ್ರೀಯುತ ಬಾಲಕೃಷ್ಣ ಏಳ್ಕಾನ ಅವರಿಗೆ ಪುಸ್ತಕ, ಶ್ರೀಮತಿ ಶ್ರೀನಿವಾಸ್ ನಾಯಕ್ ಪೆರಿಕಾನ ಅವರಿಗೆ ಗೋಷ್ಠಿ ಅಧ್ಯಕ್ಷರಿಂದ ಶ್ರೀ ನರಸಿಂಹ ಭಟ್ ಏತಡ್ಕ ಅವರಿಗೆ. ಶ್ರೀ ರಾಧಾಕೃಷ್ಣ ಉಳಿಯತಡ್ಕ ಅವರು ಅಮೂಲ್ಯವಾದ ಒಳನೋಟಗಳನ್ನು ಕೊಟ್ಟು
ಈ ಕಾರ್ಯಕ್ರಮದಲ್ಲಿ ಈ ಸವಿ ರುಚಿಯಾದಂತಹ ಇಷ್ಟೊತ್ತೆಲ್ಲ ಆಲಿಸಿದಂಥ ಎಲ್ಲರಿಗೂ ಧನ್ಯವಾದಗಳು ಕೊಡ್ತಾ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ.